ಮಾರ್ಗದರ್ಶನ ಮತ್ತು ಸಲಹೆಗಳು, ಗೈಡೆನ್ಸ್ ಆ್ಯಂಡ್ ಕೌನ್ಸಿಲಿಂಗ್. ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ಶೈಕ್ಷಣಿಕ ಮಾರ್ಗದರ್ಶನದ ಬಗ್ಗೆ ಹಲವಾರು ರೀತಿಯಲ್ಲಿ ಯಾವ್ಯಾವ ವೃತ್ತಿಯಲ್ಲಿ ಯಾವ ರೀತಿ ಇರಬೇಕು ಅಂತ ತಿಳ್ಕೊಂಡಿದ್ವಿ. ಅದೇ ತರಹ ಅದೇ ತರಹ ಶೈಕ್ಷಣಿಕ ಮಾರ್ಗದರ್ಶನದ ಉಪಯೋಗ ಮತ್ತು ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ಪಾಯಿಂಟ್ ಇದರಲ್ಲಿ ಏನಪ್ಪ ಅಂದರೆ, ಶಿಕ್ಷಣ ರಂಗದಲ್ಲಿ ಅಪವ್ಯಯ ಮತ್ತು ಸ್ಥಗಿತತೆ ನಿಯಂತ್ರಿಸಲು. ಶಿಕ್ಷಣ ರಂಗದಲ್ಲಿ ಅಪವ್ಯಯ ಮತ್ತು ಸ್ಥಗಿತತೆಯ ಪ್ರಮಾಣ ಮಿತಿ ಮೀರಿದೆ. ಅನೇಕದಲ್ಲಿ ಅಪವ್ಯಯ ಮತ್ತು ಸ್ಥಗಿತತೆ ಪ್ರಮಾಣ ಮಿತಿ ಮೀರಿದೆ. ಅನೇಕ ವಿದ್ಯಾರ್ಥಿಗಳು ಅನೇಕ ಬಾರಿ ಅನುತ್ತೀರ್ಣರಾಗಿ ಅದೇ ತರಗತಿಯಲ್ಲಿ ಇರುವುದರಿಂದ ಮತ್ತು ಕೆಲವು ವಿದ್ಯಾರ್ಥಿಗಳು ಮಧ್ಯ ಮಧ್ಯದಲ್ಲಿ ಶಾಲೆಯನ್ನು ಬಿಟ್ಟು ಹೋಗುವುದರಿಂದ ಅವರು ಹೊಸ ಹೊಸ ವಿಷಯ ಗ್ರಹಿಸಲು ಮತ್ತು ಹೊಸ ಕೌಶಲ್ಯಗಳನ್ನು ಕಲಿಯಲು ತೊಂದರೆಗೆ ಈಡಾಗಿದ್ದಾರೆ. ಅಂದರೆ ತೊಂದರೆ ಪಡ್ತಿರ್ತಾರೆ, ವಿಷಯ ಅವರಿಗೆ ಪೂರ್ತಿಯಾಗಿ ಅರ್ಥ ಆಗ್ತಾ ಇರೋದಿಲ್ಲ. ಮಾನವೀಯ ಸಂಪನ್ಮೂಲಗಳು ವ್ಯರ್ಥವಾಗಿ ಪೋಲಾಗುವಿಕೆಯನ್ನು ತಡೆಯಲು ಶೈಕ್ಷಣಿಕ ಮಾರ್ಗದರ್ಶನ ಅಗತ್ಯವಾಗಿದೆ. ಇದು ವಿದ್ಯಾರ್ಥಿಯ ಸಂಗ ಸರ್ವಾಂಗೀಣ ವಿಕಾಸ ಸಾಧಿಸಲು. ಅಂದರೆ ಯಾವುದೇ ವಿದ್ಯಾರ್ಥಿ ಓದಬೇಕಾದ್ರೆ, ಬರಿಬೇಕಾದ್ರೆ, ಅವನ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಾದ್ರೆ ಮನೆಯಲ್ಲಿರ್ಬೋದು, ಶಾಲೆಯಲ್ಲಿರ್ಬೋದು, ಒಂದು ಮಾರ್ಗದರ್ಶನ ಅತ್ಯಗತ್ಯವಾಗಿ ಬೇಕು ಅನ್ನುವಂಥದ್ದನ್ನು ಈ ವಿಷಯದಲ್ಲಿ ನಾವು ತಿಳ್ಕೊಬೋದಾಗಿದೆ. ಅದೇ ರೀತಿ ವಿದ್ಯಾರ್ಥಿಯ ಯೋಗ್ಯತೆ ಮತ್ತು ಸಾಮರ್ಥ್ಯಕ್ಕನುಗುಣವಾಗಿ ಮಾರ್ಗದರ್ಶನ ನೀಡಲು. ದಿನದಿಂದ ದಿನಕ್ಕೆ ವಿಸ್ತೃತ ರೂಪವನ್ನು ಪಡೆಯುತ್ತಿರುವ ಶಿಕ್ಷಣ ರೂಪದಲ್ಲಿ ಸಾವಿರಾರು ವಿಷಯಗಳು ನೂರಾರು ಮಾಧ್ಯಮಗಳಲ್ಲಿ ಅಸಂಖ್ಯಾತ ಶಾಲಾ ಕಾಲೇಜುಗಳಲ್ಲಿ ಕಲಿಸಲಾಗುತ್ತದೆ. ಶಿಕ್ಷಣದ ಈ ವಿಶ್ವರೂಪವನ್ನು ವಿದ್ಯಾರ್ಥಿಯು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲಾಗದೆ ಯಾವ ಶಾಲೆ ಸೇರಬೇಕು, ಯಾವ ಮಾಧ್ಯಮದಲ್ಲಿ ಕಲಿಯಬೇಕು ಎಂಬ ಸಮಸ್ಯೆಯು ಅವರೊಂದಿಗೆ ಬಂದು ನಿಲ್ಲುತ್ತದೆ. ವಿದ್ಯಾರ್ಥಿಯ ಯೋಗ್ಯತೆ ಮತ್ತು ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಮಾರ್ಗದರ್ಶನ ನೀಡಲು ಶೈಕ್ಷಣಿಕ ಮಾರ್ಗದರ್ಶನ ಅಗತ್ಯವಾಗಿದೆ. ಅದೇ ತರಹ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲು ಮಗುವಿನ ಆಸಕ್ತಿ ಮತ್ತನ್ನು ನಡೆಸುವ ಬಗ್ಗೆ ಉತ್ತರ ಪತ್ರಿಕೆಯನ್ನು ಮೌಲ್ಯಮಾಪನ ಮಾಡುವಾಗ, ಶಾಲಾ ವಾತಾವರಣ ಸುಧಾರಿಸುವಾಗ ಮಾರ್ಗದರ್ಶನದ ಅಗತ್ಯ ಇರುತ್ತದೆ. ಅದೇ ರೀತಿ ಶಿಕ್ಷಕರ ವೃತ್ತಿ ಕೌಶಲ್ಯವನ್ನು ಸಹ ಉತ್ತಮಪಡಿಸಿಕೊಳ್ಳಬೇಕಾಗುತ್ತದೆ. ಶಿಕ್ಷಕರು ತಮ್ಮ ತರಗತಿಯ ಪಾಠ ಯೋಜನೆಯನ್ನು ಸಿದ್ಧಪಡಿಸಿಕೊಳ್ಳುವಾಗ ಬೋಧಕ ಕೌಶಲ್ಯಗಳನ್ನು ಸಹ ಅವರು ಉತ್ತಮಪಡಿಸಿಕೊಳ್ಳಬೇಕು. ಬೋಧನೆಗೆ ಸಂಬಂಧಿಸಿದಂತೆ ಬೋಧನೆಯೂ ಬೋಧನೋಪಕರಣಗಳನ್ನು ಬಳಸುವ ಬಗ್ಗೆ ಮಾರ್ಗದರ್ಶನದ ಉಪಯುಕ್ತತೆ ಇರುತ್ತದೆ. ವಿದ್ಯಾರ್ಥಿಗಳಲ್ಲಿ ಅಪೇಕ್ಷಣೀಯ ಮಾನವೀಯ ಮೌಲ್ಯಗಳನ್ನು ಸಹ ನಾವು ಬೆಳೆಸ್ತಾ ಹೋಗಬೇಕಾಗ್ತದೆ. ತಮ್ಮ ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿಗಳು ಅಗತ್ಯವಾಗಿ ಬೆಳೆಸಿಕೊಳ್ಳಬೇಕಾದ ಶಿಸ್ತು, ಸಂಯಮ, ನಡತೆ, ಸ್ನೇಹ, ಗೌರವ, ಅನುಕಂಪ, ಸಹಕಾರ, ಸಮಯಪ್ರಜ್ಞೆ, ರಾಷ್ಟ್ರಪ್ರೇಮ ಮೊದಲಾದ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳುವತ್ತ ದರ್ಶನ ಬೆಳೆಸಿಕೊಳ್ಳುವುದರ ಬಗ್ಗೆ ಮಾರ್ಗದರ್ಶನದ ಅವಶ್ಯಕತೆ ಇದ್ದೇ ಇರುತ್ತದೆ. ಸರಿಯಾದ ಶಿಕ್ಷಣದ ಆಯ್ಕೆ ಮಾಡಿಕೊಳ್ಳಲು ವಿದ್ಯಾರ್ಥಿಗಳ ಆಸಕ್ತಿ ಮತ್ತು ಅವರ ಸಾಮರ್ಥ್ಯಕ್ಕನುಗುಣವಾಗಿ ವಿವಿಧ ಕೋರ್ಸ್ಗಳ ಬಗ್ಗೆ ತಿಳುವಳಿಕೆಯನ್ನು ನೀಡಿ ಅವರಿಗೆ ಪ್ರಗತಿ ಸಾಧಿಸಲು ಶೈಕ್ಷಣಿಕ ಮಾರ್ಗದರ್ಶನ ಅವಶ್ಯಕವಾಗಿದೆ. ಅನುತ್ತೀರ್ಣಗೊಂಡ ವಿದ್ಯಾರ್ಥಿಗಳಿಗೆ ನಾವು ಸರಿಯಾದ ಮಾರ್ಗದರ್ಶನವನ್ನು ನೀಡಬೇಕಾಗುತ್ತದೆ. ಅದು ಯಾವ ರೀತಿ ಅಂದರೆ, ವಿದ್ಯಾರ್ಥಿಗಳು ಹಂತ ಹಂತವಾಗಿ ಶೈಕ್ಷಣಿಕ ಮೆಟ್ಟಲನ್ನು ಏರಬೇಕಾಗುತ್ತದೆ. ಅದಕ್ಕೆ ಮಾರ್ಗದರ್ಶನವು ಸಹಾಯಕವಾಗಿದೆ. ಅಂದರೆ ಇಂದು ಬಹಳಷ್ಟು ವಿದ್ಯಾರ್ಥಿಗಳು ನಾನಾ ಕಾರಣಗಳ ಹಿನ್ನೆಲೆಯಲ್ಲಿ ಅನುತ್ತೀರ್ಣರಾಗುತ್ತಿದ್ದಾರೆ. ಅವರ ಅನುತ್ತೀರ್ಣಕ್ಕೆ ಕಾರಣ ಅವರ ಅನುತ್ತೀರ್ಣತೆಗೆ ಕಾರಣಗಳನ್ನು ಹುಡುಕಿ ಸೂಕ್ತ ಶೈಕ್ಷಣಿಕ ಮಾರ್ಗದರ್ಶನ ನೀಡುವುದು ಅನಿವಾರ್ಯತೆ ಎನಿಸುತ್ತದೆ. ಸಹಪಠ್ಯ ಚಟುವಟಿಕೆಗಳನ್ನು ಸಹ ಸಂಘಟಿಸಲು. ಸಹಪಠ್ಯ ಚಟುವಟಿಕೆಯು ಶಾಲಾ ಜೀವನದ ಅಂತರ್ಗತ ಭಾಗವಾಗಿದೆ. ಸಾಮಾನ್ಯ ಚಟುವಟಿಕೆಗಳನ್ನು ಗಂಡ್ ಸಂಘಟಿಸುವುದರ ಮೂಲಕ ಅವಶ್ಯಕವಾಗಿ ನಷ್ಟವಾಗುವ ಸಮಯವನ್ನು ಕ್ರಿಯಾತ್ಮಕವಾಗಿ ತೊಡಗಿಸಿಕೊಳ್ಳಲಾಗುತ್ತದೆ. ಸಹ ಚಟುವಟಿಕೆಗಳ ಸಹಪಠ್ಯ ಚಟುವಟಿಕೆಗಳನ್ನು ಸಂಘಟಿಸಿ ಈ ಮೂಲಕ ವಿದ್ಯಾರ್ಥಿಗಳು ಸರ್ವತೋಮುಖ ಬೆಳವಣಿಗೆ ಸಾಧಿಸಲು ಮಾರ್ಗದರ್ಶನ ಅಗತ್ಯ. ಹಾಗೆ ಅಧ್ಯಯನಕ್ಕಾಗಿ ಅಭಿಪ್ರೇರಣೆ ನೀಡಲು ಸಹಾಯ. ವಿದ್ಯಾರ್ಥಿಗಳಲ್ಲಿ ಅಭಿಪ್ರೇರಣೆ ನೀಡುವುದು ವಿದ್ಯಾರ್ಥಿಗಳಲ್ಲಿ ಅಭಿಪ್ರೇರಣೆ ಮೂಡಿಸುವುದು ಕೇವಲ ಶಿಕ್ಷಕರ ಪಾತ್ರವಲ್ಲ, ಶಾಲೆಯು ನಿರ್ವಹಿಸಬೇಕಾದ ಒಂದು ಅತ್ಯಂತ ಮಹತ್ವದ ಕಾರ್ಯ. ಶಾಲೆಯ ಬೋಧನಾ ಕಾರ್ಯದಲ್ಲಿ ಈ ಶಾಲೆಯ ಬೋಧನಾ ಕಾರ್ಯದಲ್ಲಿ ಈ ಗುರಿಯನ್ನು ಈಡೇರಿಸುವ ಯೋಜಿತ ಚಟುವಟಿಕೆಯಾಗಬೇಕು. ಶಾಲೆಯಲ್ಲಿ ಬೋಧಿಸುವ ಶಿಕ್ಷಣದ ಗುರಿ ಮತ್ತು ಧ್ಯೇಯಗಳನ್ನು ಸ್ಪಷ್ಟಪಡಿಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಮೂಡಿಸಬೇಕು. ಉತ್ತಮ ಮಾರ್ಗದರ್ಶನ ಕಾರ್ಯಕ್ರಮವು ಪಠ್ಯ ಹಾಗೂ ವಿದ್ಯಾರ್ಥಿಗಳಲ್ಲಿ ಅಭಿಪ್ರೇರಣೆಯನ್ನು ಉಂಟು ಮಾಡೋದು ಅಭಿಪ್ರೇರಣೆ ಉಂಟು ಮಾಡಲು ಅವಶ್ಯಕವಾಗಿರುತ್ತದೆ. ಅದೇ ತರಹ ಮಾರ್ಗದರ್ಶನ ನೀಡುವುದು ಹೇಗೆ ಅನ್ನೋ ಅದನ್ನ ನೋಡೋದಾದರೆ, ಸಾಮಾನ್ಯವಾಗಿ ಮಾರ್ಗದರ್ಶನದಂತೆ ಶೈಕ್ಷಣಿಕ ಮಾರ್ಗದರ್ಶನದ ಪ್ರಕ್ರಿಯೆಯು ಮಹತ್ವದ ಐದು ಹಂತಗಳನ್ನು ಒಳಗೊಂಡಿರುತ್ತದೆ. ಅವುಗಳು ಯಾವುದು ಅಂತ ಹೇಳಿದ್ರೆ, ಮಾಹಿತಿ ಸಂಗ್ರಹಣೆ, ಮಾಹಿತಿ ವಿಶ್ಲೇಷಣೆ, ಪರಿಹಾರೋಪಾಯದ ಆಲೋಚನೆ, ಮಾರ್ಗದರ್ಶನ ನೀಡುವಿಕೆ, ಅನುಸರಣಾ ಕಾರ್ಯ. ಹಾಗೆ ಮೊದಲನೇದು ವಿವರಿಸ್ತಾ ನೋಡೋದಾದರೆ, ಮೊದಲನೇದು ಮಾಹಿತಿ ಸಂಗ್ರಹಣೆ. ವಿದ್ಯಾರ್ಥಿ ಅಂದರೆ ಯಾವುದೇ ವಿದ್ಯಾರ್ಥಿಗೆ ಮಾರ್ಗದರ್ಶನ ನೀಡುವುದಕ್ಕಿಂತ ಮೊದಲು ಅವರ ಬಗ್ಗೆ ಸಂಪೂರ್ಣವಾಗಿ ವೈಜ್ಞಾನಿಕ ರೀತಿಯಲ್ಲಿ ಮಾಹಿತಿಯನ್ನು ಸಂಗ್ರಹಿಸಬೇಕಾಗುತ್ತದೆ. ಶೈಕ್ಷಣಿಕ ಮಾರ್ಗದರ್ಶನದ ಪ್ರಥಮ ಹಂತ. ಈ ಹಂತದಲ್ಲಿ ವಿದ್ಯಾರ್ಥಿಗೆ ಸಂಬಂಧಿಸಿದಂತೆ ವೈಯಕ್ತಿಕ ಮಾಹಿತಿ ಹಾಗೂ ಶಾಲೆಗೆ ಸಂಬಂಧಿಸಿದ ಮಾಹಿತಿಯನ್ನು ವೈಜ್ಞಾನಿಕ ರೀತಿಯಲ್ಲಿ ಸಂಗ್ರಹಿಸಬೇಕಾಗುತ್ತದೆ. ಈ ಕೆಳಕಂಡಂತೆ ಮಾಹಿತಿಯನ್ನು ಸಂಗ್ರಹಿಸಬಹುದು. ವೈಯಕ್ತಿಕ ಮಾಹಿತಿ: ವಿದ್ಯಾರ್ಥಿಯ ಹೆಸರು, ಜನ್ಮ ದಿನಾಂಕ ಮತ್ತು ವಯಸ್ಸು. ಅದೇ ರೀತಿ ಆತನ ಆರೋಗ್ಯ ಮತ್ತು ದೈಹಿಕ ಸ್ಥಿತಿಗಳು, ಶಾಲೆಯಲ್ಲಿ ಅವನ ಶೈಕ್ಷಣಿಕ ಸಾಧನೆ, ಆಸಕ್ತಿ, ಅಭಿರುಚಿ ಮತ್ತು ಮನೋಧೋರಣೆ, ವೈಯಕ್ತಿಕ ಗುಣಲಕ್ಷಣಗಳು, ಮನೆಯ ಪರಿಸರದ ಹಿನ್ನೆಲೆ, ಸಾಮಾಜಿಕ ಅಂಶಗಳು, ಸ್ನೇಹಿತರ ಪೋಷಕರ ಅಭಿಪ್ರಾಯಗಳು, ಸಾಮಾಜಿಕ ಸಂವೇದನಾತ್ಮಕ ಅಂಶಗಳು, ಅದೇ ರೀತಿ ಆತನ ಸ್ವ ಅಭಿಪ್ರಾಯಗಳನ್ನು ಸಹ ನಾವು ತಿಳ್ಕೊಳ್ಬೇಕಾಗುತ್ತದೆ. ಹಾಗೆ ಶಾಲೆಯ ಮಾಹಿತಿ, ಇದರ ಜೊತೆಗೆ ವಿದ್ಯಾರ್ಥಿಯು ಈ ಹಿಂದೆ ಕಲಿಯುತ್ತಿರುವ ಶಾಲಾ ವಿವರವನ್ನು ಸಹ ಸಂಗ್ರಹಿಸಬೇಕು. ಶಾಲೆಯ ಹೆಸರು, ವಿಳಾಸ ವಿವರಗಳು, ಶಾಲೆಯಲ್ಲಿ ಕಲಿಸಲಾಗುವ ವಿಷಯಗಳಿಗೆ ಮತ್ತು ಪಠ್ಯಕ್ರಮ, ಶಾಲೆಯಲ್ಲಿ ಆಯೋಜಿಸಲಾದ ಪಠ್ಯಪೂರಕ ಚಟುವಟಿಕೆಗಳು, ಲಭ್ಯವಿರುವ ಭೌತಿಕ ಮತ್ತು ಮಾನವ ಸಂಪನ್ಮೂಲಗಳು, ಪ್ರವೇಶಾರ್ಹತೆ ಮತ್ತು ಪ್ರವೇಶಾತಿಯ ನಿಯಮಗಳು, ಪ್ರವೇಶಾತಿಯ ಶುಲ್ಕ ಮತ್ತು ಉಳಿದ ಶುಲ್ಕಗಳು, ದೊರೆಯುವ ಶಿಷ್ಯವೇತನ ಮತ್ತು ಹಣದ ಸಹಾಯ, ಅಧ್ಯಯನ ಮತ್ತು ಅಧ್ಯಾಪನೆಗಾಗಿ ಉಪಯೋಗಿಸುವಂತಹ ಪುಸ್ತಕಗಳು, ಲಭ್ಯವಿರುವ ದೃಕ್ ಶ್ರವಣೋಪಕರಣಗಳು. ಈ ಮೇಲಿನ ಎಲ್ಲ ಮಾಹಿತಿಯನ್ನು ವೈಜ್ಞಾನಿಕವಾಗಿ ಸಂಗ್ರಹಿಸಲು ಶಿಕ್ಷಕರು ಬುದ್ಧಿಶಕ್ತಿ ಪರೀಕ್ಷೆಗಳು, ಆಸಕ್ತಿ ತಪಶೀಲು ಪಟ್ಟಿಗಳು, ವ್ಯಕ್ತಿತ್ವದ ಪರೀಕ್ಷೆಗಳು, ಮನೋಧೋರಣ ಮಾಪನಗಳು, ಅಭಿಕ್ಷಮತೆಯ ಪರೀಕ್ಷೆ, ಸಂದರ್ಶನ, ವೀಕ್ಷಣ ಮುಂತಾದ ಪರೀಕ್ಷೆಗಳನ್ನು ನಾವು ಬಳಸ್ಕೊಳ್ಬೋದಾಗುತ್ತದೆ. ಈ ಐದು ಮಾಹಿತಿಗಳನ್ನು ಹೇಳಿದ್ನಲ್ಲ, ಅದರಲ್ಲಿ ಮೊದಲನೇದು ಹೇಳಿದ್ದೀನಿ ವೈಯಕ್ತಿಕ ಮಾಹಿತಿ. ಮುಂದಿನ ತರಗತಿಯಲ್ಲಿ ಮಾಹಿತಿ ವಿಶ್ಲೇಷಣೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಇವತ್ತಿಗೆ ಇಷ್ಟು ಸಾಕು. Thank you, thank you very much.